ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ತಮ್ಲೈನಲ್ಲಿ ಇರುವಂತೆಯೇ ದರ್ಶನ್ ಅವರು, ನಮ್ಮ ನಿಮ್ಮೆಲ್ಲರ ಡಿ ಬಾಸ್ ಅವರು ಇದೇ 13ನೇ ತಾರೀಕು ಜೈಲಿನಿಂದ ರಿಲೀಸ್ ಆದರೆ ಎಷ್ಟು ಖುಷಿಯಾಗುತ್ತಲ್ವ ಡಿ ಬಾಸ್ ಅಭಿಮಾನಿಗಳಿಗೆ, ಎಸ್ಪೆಷಲಿ ನನಗಂತೂ ತುಂಬಾ ಖುಷಿಯಾಗುತ್ತೆ. ಸೊ ಇವಾಗ ಜೈಲಿನಿಂದ ಸಂದೇಶವನ್ನು ಕಳಿಸಿದ್ದಾರೆ. ಸೊ ಅದನ್ನು ಪತ್ನಿಯ ಮೂಲಕ ತಿಳಿಸಲು ತನ್ನ ಸೆಲೆಬ್ರಿಟಿಗಳಿಗೆ ತಿಳಿಸಿದ್ದಾರೆ ದರ್ಶನ್ ಅವರು. ಅದು ಏನು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಏನಂತೇಳಿ ಜೈಲಿನಿಂದ ಸಂದೇಶ ಕಳಿಸಿದ್ದಾರೆ ಡಿ ಬಾಸ್ ಅವರು ಅಂತೇಳಿ. ನೀವು ನನ್ನ ಶಕ್ತಿ, ನನ್ನ ಕುಟುಂಬ, ನನ್ನ ಹೃದಯದಿಂದ ಈ ಸಂದೇಶ ನಿಮಗೆ ವಿಜಿ ನಿಮ್ಮೆಲ್ಲರಿಗೂ ತಲುಪಿಸುತ್ತಾಳೆ. ನಿಮ್ಮೆಲ್ಲರ ಪ್ರೀತಿ, ಕಾಳಜಿ, ಬೆಂಬಲ ನನ್ನ ಸಿನಿಮಾ ಪ್ರಚಾರದ ಬಗ್ಗೆ ಪ್ರತಿ ಬಾರಿಯೂ ವಿಜಿ ನನಗೆ ತಿಳಿಸುತ್ತಿದ್ದಾರೆ. ದೂರ ಇದ್ದರೂ ಪ್ರತಿ ಕ್ಷಣ ನಿಮ್ಮ ಉಪಸ್ಥಿತಿಯನ್ನು, ಆರೋಗ್ಯವನ್ನು ಹಾಗೆಯೇ ನಾನು ಅನುಭವಿಸುತ್ತೇನೆ. ನಾನು ನಿಮಗೆ ಹೇಳಲು ಬಯಸುವುದೇನೆಂದರೆ, ದಯವಿಟ್ಟು ಯಾರು ಏನು ಹೇಳಿದರೂ ಚಿಂತಿಸಬೇಡಿ. ಯಾವುದೇ ವದಂತಿ, ನೆಗೆಟಿವಿಟಿ ನಿಮ್ಮ ಹೃದಯವನ್ನು ಅಲುಗಾಡಿಸಲು ಅವಕಾಶ ಕೊಡಬೇಡಿ. ಎಂದೆಂದಿಗೂ ಹೆಚ್ಚಾಗಿ ನೀವು ನನ್ನ ಮೇಲೆ ಇಟ್ಟಿರುವ ನಂಬಿಕೆಯಿಂದ ನಾನು ನಿಂತಿದ್ದೇನೆ. ನನ್ನ ಜೀವನದ ಈ ಹಂತದಲ್ಲಿ ನನ್ನ ದೊಡ್ಡ ಶಕ್ತಿ. ನೋಡಿ, ಈ ರೀತಿಯಾದ ಸಂದೇಶವನ್ನು ಅಭಿಮಾನಿಗಳಿಗೆ ಡಿ ಬಾಸ್ ಅವರು ಕಳಿಸಿದ್ದಾರೆ. ನಮ್ಮ ನಿಮ್ಮೆಲ್ಲರನ್ನು ಸೆಲೆಬ್ರಿಟಿ ಅಂತೇಳಿ ಕರೆದ ಏಕೈಕ ಸ್ಟಾರ್ ಅದು ನಮ್ಮ ಡಿ ಬಾಸ್. ಅವರ ಹುಟ್ಟುಹಬ್ಬ ಇದೇ ಫೆಬ್ರವರಿ 16ಕ್ಕೆ ಬರ್ತಾ ಇದೆ. ಸೊ 16ಕ್ಕೆ ಬರ್ತ್ಡೇ ಡಿ ಬಾಸ್ ಅವ್ರದ್ದು ಅಂತ ಹೇಳಿದರೆ ನಮ್ಮ ಡಿ ಬಾಸ್ ಅಭಿಮಾನಿಗಳಿಗೆಲ್ಲರಿಗೂ ಒಂದು ದೊಡ್ಡ ಹಬ್ಬನೇ ಅಂತ ಹೇಳ್ಬೋದು. ಸೊ ಅದಕ್ಕಾಗಿ ಅವರಿಗೋಸ್ಕರ ಏನಾದರೂ ಟ್ರಿಬ್ಯೂಟ್ ಅಂತೇಳಿ ಕೊಡಬೇಕಲ್ವ. ಸೊ ಅದಕ್ಕೆ ಇದೇ ಫೆಬ್ರವರಿ 13ನೇ ತಾರೀಕು ಅಂದರೆ ಒಂದು 3 ಡೇಸ್ ಬ್ಯಾಕ್ ಮುಂಚೆನೇ ನಾವು ಹಬ್ಬವನ್ನು ಆಚರಿಸೋಣ. ಅದು ಹೇಗೆ ಅಂತ ಹೇಳಿದ್ರೆ, ಕರಿಯ ಚಿತ್ರ ರೀ ರಿಲೀಸ್ ಆಗುವ ಮುಖಾಂತರ ಅವರಿಗೆ ವಿಶಸ್ಸನ್ನು ತಿಳಿಸೋಣ. ಹೌದು ಫ್ರೆಂಡ್ಸ್, ಇದೇ 13ನೇ ತಾರೀಕು ಕರಿಯ ಚಿತ್ರ ರೀ ರಿಲೀಸ್ ಆಗ್ತಾ ಇದೆ. ಸೊ ನಮ್ಮ ನಿಮ್ಮೆಲ್ಲರಿಗೂ ಒಂದು ದಿನ ಹಬ್ಬ ಆದರೆ ಇಲ್ಲಿ ದರ್ಶನ್ ಅಭಿಮಾನಿಗಳಿಗೆ ತಿಂಗಳೆಲ್ಲ ಹಬ್ಬನೇ. ಈ ಸಿನಿಮಾ ರಿಲೀಸ್ ಮಾಡೋದ್ರ ಮುಖಾಂತರ ಅವರಿಗೆ ಒಂದು ಟ್ರಿಬ್ಯೂಟ್ ಅಂತೇಳಿ ಸಲ್ಲಿಸೋದು ಸೊ ಇದಾಗಿರುತ್ತೆ. ಸೊ ಡಿ ಬಾಸ್ ಅಭಿಮಾನಿಗಳಿಗೆ, ಸೆಲೆಬ್ರಿಟೀಸ್ಗಳಿಗೆ ಇದೊಂದು ಹಬ್ಬನೇ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ತಿಳಿಸಿ. ಸೊ ಹಾಗೆಯೇ ದರ್ಶನ್ ಅವರು ಆದಷ್ಟು ಬೇಗ ಹೊರಗಡೆ ಬರಲಿ. ಸೊ ಹೊರಗಡೆ ಬಂದು ಮತ್ತೆ ಎಲ್ಲರ ರೀತಿಯಾಗಿ ನಮ್ಮ ಪ್ರೀತಿ ವಿಶ್ವಾಸ ಅವರ ಮೇಲೆ ಸದಾ ಇರುತ್ತೆ. ಸೊ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಟೇಕ್ ಕೇರ್ ಎಲ್ರಿಗೂ ಫ್ರೆಂಡ್ಸ್, ಲವ್ you all. ಮತ್ತೆ ಸಿಗ್ತೀನಿ.